ಅಲ್ಲಿಗೆ ನೀನ್ ಬೊಗಳುವಾಗ ನಾಯಿ ತರ ನಿನ್ಗೆ ಹಾರ್ಟ್ ಪೇಷಂಟ್ ಅಂತ ಅನ್ಸ್ಕೊಂಡಿರ್ಲಿಲ್ವಾ? ಆ ಗೊಬ್ನನ್ ಮಗ ಪ್ರಭಾಕರ್ ಭಟ್ಗೆ ಅರೆಸ್ಟ್ ಮಾಡಕ್ಕಂತೂ ಯೋಗ್ಯತೆ ಇಲ್ಲ, ಅವ್ನ ಅರೆಸ್ಟ್ ಮಾಡ್ತಾ ಇಲ್ಲ. ಮುಸ್ಲಿಂ ಲೀಡರ್ಸ್ ಹತ್ರ ನಾನೊಂದು ಪ್ರಶ್ನೆ ಮಾಡ್ತಾ ಇದ್ದೀನಿ, ನಿಮ್ಮನೇಲಿ ಹೆಣ್ಮಕ್ಳಿಲ್ವಾ? ಹೆಣ್ಮಕ್ಳು ಇಲ್ಲದೆ ನೀವು ಬದುಕ್ತಾ ಇದ್ದೀರಾ? ಮಾನ ಮರ್ಯಾದೆ ಅನ್ನೋದು ಇದೆಯಾ ಸರ್ಕಾರಕ್ಕೆ? ಪ್ರಭಾಕರ್ ಭಟ್ ಹೇಳಿಕೆ ಕೊಡುವಾಗ ಅವನಿಗೆ ಯಾವ್ದು ಹೃದಯ ರೋಗ ಇರ್ಲಿಲ್ಲ, ಅವಾಗ ಅವನಿಗೆ ವಯಸ್ಸಾಗಿರ್ಲಿಲ್ಲ ಪಾಪ, ಅವಾಗ ಎನರ್ಜಿ ತುಂಬಿತ್ತು ಅವನಿಗೆ, ತುಂಬಾ ಜಾಸ್ತಿ ಎನರ್ಜಿಯಲ್ಲಿ ಮಾತಾಡ್ದ. ಹಾರ್ಟ್ ಪೇಷಂಟು, ನನಗೆ ವಯಸ್ಸಾಗಿದೆ, ಅರೆಸ್ಟ್ ಮಾಡಬೇಡಿ ಅಂತ. ಅದೇ ಪ್ರಭಾಕರ್ ಭಟ್ ಜಾಗದಲ್ಲಿ ಯಾರಾದ್ರೂ ಇಬ್ರಾಹಿಂ ಖಾನ್, ದೊಡ್ಡ ದೊಡ್ಡ ಮುಸ್ಲಿಂ ಹೆಸರುಗಳು ಇರ್ತಾ ಇದ್ರೆ, ಓಹೋ ನೀವು ಅಂತೂ ಕೇಳಕ್ಕೆ ಇಲ್ಲ. ಮನುಷ್ಯ ಮನುಷ್ಯನೇ, ಹೆಸರಲ್ಲಿ ವ್ಯತ್ಯಾಸನ ನೋಡ್ಬೇಡಿ. ಜಾತಿ ಪ್ರತಿಯೊಂದ್ರಲ್ಲೂ ಜಾತಿ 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 ಅಂತ ತರಬೇಡಿ. ಸುಮ್ನೆ ನೋಡಕ್ಕೋಸ್ಕರ ಮಾತ್ರ ಯೋಜನೆಗಳನ್ನ ಕೊಟ್ಬಿಟ್ಟಿದ್ದೀರಾ, ಸ್ತ್ರೀ ಶಕ್ತಿ, ನಾರಿ ಶಕ್ತಿ, ಅದು ಶಕ್ತಿ, ಇದು ಶಕ್ತಿ ಅಂತ. ಇಲ್ಲಿ ಆಗ್ತಾ ಇರೋ ಅನ್ಯಾಯಕ್ಕೇನೆ ನ್ಯಾಯ ಕೊಡ್ಸಕ್ ಆಗ್ತಾ ಇಲ್ಲ. हमना सरकार से ये नहीं मिलको है तो हमें आको इनको अरेस्ट नहीं कर सकते। इनो आको हार्ट पेशेंट, अब बुड्ढा होगा सो पाम्प हार्ट पेशेंट सबांच उसकी मैयत पड़ जा रही है कहते, जाको देखो क्या, जाको उसकी मैयत पर रो सभी तुम्हें लोग, तब वो अच्छा रहता। कम से कम बद्दुआ लियोनों को किसी बैको की मालूम एत्ते जने तुमना भरोसा करको वोट दलिंस कई को बोलो, हमारे हक में खड़ेंदे करको बोलको, हमारे वास्ते लड़ेंदे करको बोलको। ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತುಹು. ಎಲ್ಲರಿಗೂ ನನ್ನ ನಮಸ್ಕಾರ. ಮತ್ತೊಮ್ಮೆ ವಿಡಿಯೋ ಮುಖಾಂತರ ನಿಮ್ಮೆಲ್ಲ ಮುಂದೆ ಬಂದಿದ್ದೀನಿ. ಅಫ್ರೀನ್ ಖಾನ್, ಸಾಮಾಜಿಕ ಹೋರಾಟಗಾರ್ತಿ. ಲಾಸ್ಟ್ ಟೈಮ್ ನಾನು ವಿಡಿಯೋ ಮಾಡಿದ್ದೆ ಪ್ರಭಾಕರ್ ಭಟ್ ವಿರುದ್ಧ. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಈ ವಿಡಿಯೋ ನಂದು. ಏನಂದ್ರೆ ಮನ್ಸಿಗೊಂಥರ ನೋವು ಆಗ್ತಾ ಇದೆ. ಲಾಸ್ಟ್ ಟೈಮ್ ವಿಡಿಯೋದಲ್ಲೇ ಹೇಳಿದೆ ನಾನು, ನಮಗೆ ನ್ಯಾಯ ಸಿಕ್ಕಿಲ್ಲ ಅಂದರೆ, ಅವನಿಗೆ ಅರೆಸ್ಟ್ ಮಾಡಿಲ್ಲ ಅಂದರೆ ಪ್ರಭಾಕರ್ ಭಟ್ಗೆ ನಾವು ಬೀದಿಗಿಳಿತೀವಿ ಅಂತ. ಹಾಗೆ ನೋಡಿದ್ರೆ ಸುಮಾರು ಕಡೆ ಮುಸ್ಲಿಂ ಹೆಣ್ಮಕ್ಳು ಮಾತ್ರ ಅಂತಾನೆ ಅಲ್ಲ, ನಮ್ಮ ಹಿಂದೂ ಸಹೋದರಿಯರು ಸಹ ಬೀದಿಗಿಳಿದು ಹೋರಾಟ ಮಾಡಿ, ಪ್ರತಿಭಟನೆ ಮಾಡಿ, ಕಂಪ್ಲೇಂಟ್ ಕೊಟ್ಟು ಅಲ್ಲಲ್ಲಿ ಅವರು ಸಂಬಂಧಪಟ್ಟ ಪೊಲೀಸ್ ಠಾಣೆಗಳಲ್ಲಿ ದೂರನ್ನು ನೀಡುನು ಏನು ಪ್ರಯೋಜನ ಆಗಿಲ್ಲ. ಏನು ಅಷ್ಟು ಕೆಟ್ಟ ಕೀಳು ಮಟ್ಟಕ್ಕೆ ನಾವು ಬಂದಿದ್ದೀರಾ? ಅಷ್ಟು ನಮ್ಮನ್ನ ಏನೋ ಇವ್ರು ಏನೋ ಉಪಯೋಗಕ್ಕೇ ಇಲ್ಲ ಅಂತ ಅನ್ಕೊಂಡಿದ್ದೀರಾ ನೀವು? ಹಾ, ಯಾಕಂದ್ರೆ ಪ್ರಭಾಕರ್ ಭಟ್ ಹೇಳಿಕೆ ಕೊಡುವಾಗ ಹೆಣ್ಮಕ್ಳು ವಿರುದ್ಧವಾಗಿ ಒಂದು ಅಶ್ಲೀಲತೆಯನ್ನು ಬಾಯಿಂದ ಬಿಟ್ಟು ಮಾತಾಡುವಾಗ ಅವನಿಗೆ ಯಾವುದೋ ಹೃದಯ ರೋಗ ಇರಲಿಲ್ಲ, ಅವಾಗ ಅವನಿಗೆ ವಯಸ್ಸಾಗಿರ್ಲಿಲ್ಲ ಪಾಪ, ಅವಾಗ ಎನರ್ಜಿ ತುಂಬಿತ್ತು ಅವನಿಗೆ, ತುಂಬಾ ಜಾಸ್ತಿ ಎನರ್ಜಿಯಲ್ಲಿ ಮಾತಾಡ್ದ. ಅರೆಸ್ಟ್ ಮಾಡುವಾಗ ಏನಂದ್ರೆ ನ್ಯಾಯಾಲಯಕ್ಕೆ ಒಂದು ಅಪ್ಲಿಕೇಶನ್ ಹಾಕ್ತಾನೆ. ಏನಂದ್ರೆ ನಾನು ಹೃದಯ ಸಂಬಂಧಪಟ್ಟ ರೋಗಿ, ನನ್ನ ಹಾರ್ಟ್ ಪೇಷಂಟು, ನನಗೆ ವಯಸ್ಸಾಗಿದೆ, ಅರೆಸ್ಟ್ ಮಾಡಬೇಡಿ ಅಂತ. ಅಲ್ಲಿಗೆ ನೀನ್ ಬೊಗಳುವಾಗ ನಾಯಿ ತರ ನಿನಗೆ ಹಾರ್ಟ್ ಪೇಷಂಟ್ ಅಂತ ಅನ್ಸ್ಕೊಂಡಿರ್ಲಿಲ್ವಾ? ಮತ್ತೆ ನಮ್ಮ ಸರ್ಕಾರ ಏನ್ ಮಾಡ್ತಾ ಇದೆ? ಕಣ್ಣು ಮುಚ್ಕೊಂಡು ಏನ್ ಮಾಡ್ತಿರೋದು ನಮ್ಮ ಸರ್ಕಾರ? ಅಂತವನ್ ಪರವಾಗಿ ನಮ್ ಸರ್ಕಾರ ನಿಂತ್ಕೊಂಡಿರೋದು. ಹೆಣ್ಮಕ್ಳು ವಿರುದ್ಧವಾಗಿ ಅಷ್ಟು ಅಶ್ಲೀಲವಾಗಿ ಮಾತಾಡೋ ಇರೋ ಪರವಾಗಿ ನಿಂತ್ಕೊಂಡಿದೆಯಲ್ಲ, ಇದು ಸ್ವಲ್ಪ ಆದ್ರೂ ನಿಮ್ಗೆ ಮಾನ ಮರ್ಯಾದೆ ಅನ್ನೋದು ಇದೆಯಾ ಸರ್ಕಾರಕ್ಕೆ? ಹೆಣ್ಮಕ್ಳು ಹೆಣ್ಮಕ್ಳು ಅಂತೀರಾ, ಏನಕ್ಕೆ ಇಂಥ ಯೋಜನೆಗಳನ್ನ ತಂದಿದ್ದೀರಾ ನೀವು? ಸ್ತ್ರೀ ಶಕ್ತಿ, ನಾರಿ ಶಕ್ತಿ, ಅದು ಇದು ಅಂತದ್ದು ಇಂಥದ್ದು ಅಂತ. ಇಲ್ಲಿ ಇರೋ ಸ್ತ್ರೀಗಳಿಗೆ ಶಕ್ತಿನೇ ತುಂಬ್ತಾ ಇಲ್ಲ ಅಂದಿದ್ಮೇಲೆ ಮತ್ತೆ ಇನ್ನು ಇಲ್ದಿದ್ದು ಇನ್ನೊಂದು ಅದೊಂದು ಕೊಟ್ಟು ಏನ್ ಪ್ರಯೋಜನ ಹೇಳಿ? ಅಲ್ಲಿಗೆ ಇವ್ರನ್ನ ಸಾಕ್ತಾ ಇರೋದು ಯಾರು? ನೀವಾ? ನೀವೇ ಅನ್ಕೊಂಡ್ಬೇಕಾಗಿರೋದು ಇವಾಗ ನೀವು ಸಾಕ್ತಾ ಇರೋದು. ಅದೇ ಪ್ರಭಾಕರ್ ಭಟ್ ಜಾಗದಲ್ಲಿ ಯಾರಾದ್ರೂ ಇಬ್ರಾಹಿಂ ಖಾನ್, ಇಲ್ಲ ಉಮರ್ ಶರೀಫ್, ಇಲ್ಲ ಯಾವನಾದ್ರೂ ಮೊಹಮ್ಮದ್ ಸುಭಾನ್, ಈ ತರ ದೊಡ್ಡ ದೊಡ್ಡ ಮುಸ್ಲಿಂ ಹೆಸರುಗಳು ಇರ್ತಾ ಇದ್ರೆ ಓಹೋ ನೀವು ಅಂತೂ ಕೇಳಕ್ಕೆ ಇಲ್ಲ. ಏನ್ ಹೇಳ್ತಾ ಇದ್ರಿ ಅವಾಗ ನೀವು? ಓ, ಇವ್ರಿಗೆ IS ನಂಟಿದೆ, ಇವನ್ಗೆ ಅಲ್ ಖಾಯ್ದಾ ನಂಟಿದೆ, ಇವನು ಟೆರರಿಸ್ಟ್, ಅವಾಗ ಎಲ್ಲ ಪಟ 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 ಅಂತ ಹೇಳ್ತಾ ಇದ್ರಿ. ಇವಾಗ ಯಾಕೆ ಪ್ರಭಾಕರ್ ಭಟ್ ಹೆಸರಲ್ಲಿ ವ್ಯತ್ಯಾಸ ಇದೆ ಅಂತನಾ? ಮನುಷ್ಯ ಮನುಷ್ಯನೇ, ಹೆಸರಲ್ಲಿ ವ್ಯತ್ಯಾಸನ ನೋಡ್ಬೇಡಿ. ಜಾತಿ ಪ್ರತಿಯೊಂದ್ರಲ್ಲೂ ಜಾತಿ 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 ಅಂತ ತರಬೇಡಿ, ಅರ್ಥ ಆಯ್ತಾ? ಮತ್ತೆ ನಮ್ಮ ಮುಸ್ಲಿಂ ಲೀಡರ್ಸ್ ಹತ್ರ ನಾನೊಂದು ಪ್ರಶ್ನೆ ಮಾಡ್ತಾ ಇದ್ದೀನಿ. ನಿಮ್ಮನೆಯಲ್ಲಿ ಹೆಣ್ಮಕ್ಳಿಲ್ವಾ? ಹೆಣ್ಮಕ್ಳು ಇಲ್ಲದೆ ನೀವು ಬದುಕ್ತಾ ಇದ್ದೀರಾ? ಜೀವನ ಮಾಡ್ತಾ ಇದ್ದೀರಾ? ಸಂಸಾರ ಮಾಡ್ತಾ ಇದ್ದೀರಾ? ಯಾಕೆ ಹೆಣ್ಮಕ್ಳಂದ್ರೆ ಆ ಮಾತು ಪ್ರಭಾಕರ್ ಭಟ್ ಎಸ್ಪೆಷಲಿ ಹೆಸರು ತಗೊಂಡ್ ಹೇಳಿದ್ನಾ Afreen khan ಅಂತ, ಇಲ್ಲ ಸೀಮಾ ಕೌಸರ್ ಅಂತ ಹೇಳಿದ್ನಾ, ಇಲ್ಲ ಇನ್ನೊಬ್ಳು ನಜ್ಮಾ ನಜೀರ್ ಅಂತ ಹೇಳಿದ, ಇಲ್ಲ ಇನ್ನೊಂದು ಮತ್ತೊಂದು ಅಂತ ಹೆಸರು ತಗೊಂಡ್ ಹೇಳಿದ? ನಾವು ಮಾತ್ರ ಇಲ್ಲಿ ವಿಡಿಯೋ ಮಾಡ್ಕೊಂಡು ಬೊಗಳ್ಕೊಂಡು ವಿಡಿಯೋ ಮುಂದೆ ಬಂದು ಮಾತಾಡಕ್ಕೋಸ್ಕರ ಏನಂತ ತಿಳ್ಕೊಂಡಿದ್ದೀರಾ ನಮ್ಮನ್ನ ನೀವು? ನಮ್ ಪರವಾಗಿ ನೀವು ಇವತ್ತು ನಿಂತ್ಕೊಂಡಿಲ್ಲ ಅಂದ್ರೆ ಇನ್ ಮುಂದೆ ಬಂದು ಏನ್ ಮಾಡ್ತೀರಾ ನಮ್ಗೋಸ್ಕರ? ಸುಮ್ನೆ ನೋಡಕ್ಕೋಸ್ಕರ ಮಾತ್ರ ಯೋಜನೆಗಳನ್ನ ಕೊಟ್ಬಿಟ್ಟಿದ್ದೀರಾ, ಸ್ತ್ರೀ ಶಕ್ತಿ, ನಾರಿ ಶಕ್ತಿ, ಅದು ಶಕ್ತಿ, ಇದು ಶಕ್ತಿ ಅಂತ. ಇಲ್ಲಿ ಆಗ್ತಾ ಇರೋ ಅನ್ಯಾಯಕ್ಕೇನೆ ನ್ಯಾಯ ಕೊಡ್ಸಕ್ ಆಗ್ತಾ ಇಲ್ಲ. ಆ ಗೊಬ್ನನ್ ಮಗ ಪ್ರಭಾಕರ್ ಭಟ್ಗೆ ಅರೆಸ್ಟ್ ಮಾಡಕ್ಕಂತೂ ಯೋಗ್ಯತೆ ಇಲ್ಲ, ಅವ್ನ ಅರೆಸ್ಟ್ ಮಾಡ್ತಾ ಇಲ್ಲ. ಅಟ್ಲೀಸ್ಟ್ ಒಂದು ವಿಡಿಯೋ ಮುಖಾಂತರನೇ ಆಗ್ಲಿ ಅವನ ಹತ್ರ ಕ್ಷಮೆ ಕೇಳೋ ತರ ಮಾಡಿದೀರಾ? ಅಪಲಜೈಸ್ ಅನ್ನೋದು ಏನಾದ್ರೂ ಒಂದ್ ಇದೆಯಾ ಅವನಿಗೆ? ಆಯ್ತು, ಅವನ್ಗಿಲ್ಲಪ್ಪ, ಯಾಕಂದ್ರೆ ಪಾಪ ಮುತ್ಕ ಆಗ್ಬಿಟ್ಟಿದ್ದಾನೆ ಇವಾಗ, ಹಾರ್ಟ್ ಪೇಷಂಟ್ ಅಲ್ವಾ. ನೀವಾದ್ರೂ ಹೇಳಿ ಏನಿರೋದು ಕ್ಷಮೆ ಕೇಳಿಸ್ಬೋದಲ್ಲ, ಯಾಕೆ ಕೇಳಿದ್ರೆ ಚಿಕ್ಕೋನ್ ಆಗ್ಬಿಡ್ತಾನಂತನ?
ನೋಡ್ಕೊಳ್ಳಿ, ಈ ಸರ್ಕಾರಕ್ಕೆ ಈಗಲೇ ಹೇಳ್ತಾ ಇದ್ದೀನಿ, ನಿಮ್ಮನ್ನ ನಂಬಿ ಏನು 80%ರಷ್ಟು ಮೈನಾರಿಟಿಗಳು, ಅಲ್ಪಸಂಖ್ಯಾತರು ಓಟನ್ನ ನೀಡಿ ನಿಮ್ಮನ್ನ ಗೆಲ್ಸಿದಾರೋ, ಏನಕ್ಕೋಸ್ಕರ ಹೇಳಿ? ತಮ್ಮ ರಕ್ಷೆಗೋಸ್ಕರ, ವಿದ್ಯೆಗೋಸ್ಕರ, ಒಳ್ಳೇದಕ್ಕೋಸ್ಕರ. ಅದನ್ನ ಬಿಟ್ಟು ನೀವೆಲ್ಲ ನಿಮ್ಗೋಸ್ಕರ, ನಿಮ್ ಬೆಳೆನ ಬೇಯಿಸ್ಕೊಳ್ಳೋಕ್ಕೋಸ್ಕರ ನೀವು ಮಾಡ್ಕೊಂಡಿದ್ರೆ, ಬರೋ ಮುಂದಿನ ಚುನಾವಣಾದಲ್ಲಿ ಎಲ್ಲಾರು ಮೈನಾರಿಟಿಗಳು ಸೇರಿ ನಿಮ್ಮನ್ನ ಪಾಠ ಕಲಿಸ್ಬೇಕಾಗುತ್ತೆ ಅಷ್ಟೇ. ಮತ್ತೆ ಇವತ್ತು ಇನ್ನೊಂದು ಮಾತು, एक और बात बोलना चाहती हूँ मैं। हमारे इतने बड़े बड़े हुक्मराना लीडरा बड़े बड़े ही, मैं दूसरे की तो जिक्र लेना नहीं चाहती। की कर को बोलेगा तो मैं एक नाम लेको, मुख्तसर एक ही नाम ले से मैं गुजारिश नहीं कर रही हूँ कि माँ बहना कने का तुम्हारे घर में नहीं ही, बाइका कने का हमें सिर्फ ही सो तो प्रभाकर भट खाली क्या हमना ले नाम लेको बोल को है क्या? बाइका औरता मुसलमान बाइका को क्या रोज एक एक मर्द रहता था, अगर मोदी की सरकार नहीं आको रहती तो कर को बोल को उन्हें बोलिया सो किसे बोलो, बाइका कने का औरता, उसमें इंक्लूडिंग तुम्हारी फैमिली वाले भी है, तुम्हारे माँ बहना भी है, तुम्हारे जोरवा भी है, तुम्हारे बेटियां भी है। तो बेहतर है कम से कम वो कमीने को, वो नको गालियां आती, फिर भी कंट्रोल कर रही हूँ, उसके पास या तो उसे अरेस्ट कराओ। नॉन बेलेबल जब केस डाल सकती तो बेल कैसा मिल गई इसे? कैसा बोल डालती है? जब जजेस बोल डाला सरकार से, हमना सरकार से ये नहीं मिलको है तो हमें आको इनको अरेस्ट नहीं कर सकते। इनो आको हार्ट पेशेंट, अब बुड्ढा होगा सो पांप हार्ट पेशेंट, सबांच उसकी मैयत पड़ जा रही है कहते, जाको देखो क्या, जाको उसकी मैयत पर रो सभी तुम्हें लोगा, तब वो अच्छा रहता। कम से कम बद्दुआ लियो नको किसी बाइको की, मालूम, इतने जने तुमना भरोसा करको वोट डालिंस कई को बोलो, हमारे हक में खड़ेंदे कर को बोल को, हमारे वास्ते लड़ेंदे कर को बोल को, तो बेहतर है दो में से एक फैसला करो, या तो उसे अरेस्ट करो या रहा उसकने से माफी मंगाओ। यहाँ गली गली में उतर को वो गैर खुमा बाइकां की तारीफ करना, उनका शुक्रिया अदा करना सो तुम्हें लोगा मिलको की कर को बोले तो मुसलमाना के बाइकां के हक में खड़ी ना गैर खुमा, उनको तो भी देखो जरा इबरत में आओ, उनको तो भी देखो जरा अक्ल सीखो। आज मैं यताज बोल को मेरा वीडियो खांगुच खत्म करती हूँ। की कर को बोले तो इंतजार रहता दो में से एक चीज का, अगर नहीं हुआ तो आगे तुमना पब्लिक इसका क्या है, इसकी भी अंजाम देना पड़ता। इंशाअल्लाह। अल्लाह हाफिज।
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು.
ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.